ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರದ ಈ ದಿನ ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹಾಗೆ ಇವತ್ತಿನ ದಿನ ಭವಿಷ್ಯ, ಪಂಚಾಂಗ, ತಿಥಿ, ದಿನದ ವಿಶೇಷತೆಯನ್ನು ತಿಳಿಯೋಣ. ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ರಾಹುವೇ ಕೇತುವೇ ನಮಃ.
ಗುರುಜಿ, ನಾವು ಇಂದಿನ ಸಂಚಿಕೆಯಲ್ಲಿ ಸಾಕಷ್ಟು ರಾಶಿಗಳ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ನಾವು ಸಹ ನೋಡಿದ್ವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಧನುರಾಶಿಯವರು ಸಹ ಕಾಯ್ತಾ ಇದ್ದಾರೆ. ಫೆಬ್ರವರಿ ತಿಂಗಳಿನಲ್ಲಿ ಅವರಿಗೆ ಅನುಕೂಲ ತರುವಂತಹ ನಿಟ್ಟಿನಲ್ಲಿ ಯಾವ್ಯಾವ ವಿಚಾರಗಳು ಇದೆ ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಮೊದಲನೇದಾಗಿ ನವಗ್ರಹಗಳ ಗೋಚಾರದ ಪ್ರಭಾವ ಯಾವ ರೀತಿಯಾಗಿ ಜರುಗ್ತಾ ಇದೆ ಗುರುಜಿ, ಅದರ ಒಂದು ಆಧಾರದ ಮೇಲೆ ರಾಶಿಫಲ ಏನ್ ಹೇಳುತ್ತೆ?
ನೋಡಿ, ನಾವು ಪ್ರತಿ ಸಂಚಿಕೆಯಲ್ಲಿ ನೋಡಬೇಕಾದ್ರೆ ಮಾಸಿಕ ಭವಿಷ್ಯ ನೋಡುವಾಗ ಗುರು ಮತ್ತು ಶನಿಯ ಗೋಚಾರ ವಿಚಾರವಾಗಿ ಪರಿಗಣಿಸ್ತೀವಿ. ಪ್ರಸ್ತುತ ಗುರು ಗುರು ಭಗವಾನರು ರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ನಿಮ್ಮ ರಾಶಿಯಾಧಿಪತಿಯಾಗಿ ಗೋಚಾರದಲ್ಲಿ ಇರುವಂಥದ್ದು ಒಳ್ಳೆಯ ವಿಚಾರ. ಶನೇಶ್ವರ ಗ್ರಹರು ಅರ್ಧಾಷ್ಟಮ ಶನಿ ನಡೀತಾ ಇದೆ. ಶನಿಗೆ ಸಂಬಂಧಪಟ್ಟಂಥ ಧನುರಾಶಿಯವರಿಗೆ ಅರ್ಧಾಷ್ಟಮ ಶನಿಯ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು. ಇನ್ನುಳಿದಂತೆ ತೃತೀಯ ಭಾವದಲ್ಲಿ ವಿಶೇಷವಾಗಿ ಧನುಸ್ ರಾಶಿಯವರಿಗೆ ಈ ಫೆಬ್ರವರಿ ತಿಂಗಳಲ್ಲಿ ಪಂಚಗ್ರಹ ಯೋಗ ಆಗ್ತಿರುವಂಥದ್ದು ಮೂರನೇ ಮನೆಯಲ್ಲಿ ತೃತೀಯ ಭಾವದಲ್ಲಿ ಆಗ್ತಿರುವಂಥದ್ದು. ಅದು ಯಾವ ರೀತಿ ಅಂದರೆ ಕ್ರಮವಾಗಿ ಧನುಸು ರಾಶಿಯವರಿಗೆ ಸಪ್ತಮ ದಶಮಾಧಿಪತಿಯಾದ ಬುಧ ಗ್ರಹರು ನಾಲ್ಕನೇ ತಾರೀಕಿನಂದು ತೃತೀಯ ಭಾವಕ್ಕೆ ಬರ್ತಾ ಇರುವಂಥದ್ದು, ಮತ್ತು ಷಷ್ಠ ಲಾಭಾಧಿಪತಿಯಾದ ಶುಕ್ರ ಗ್ರಹರು ಏಳನೇ ತಾರೀಕು ನಂತರ ಕುಂಭರಾಶಿಗೆ ಗೋಚರವಾಗ್ತಿರುವಂಥದ್ದು. ಸೊ ಇದರಿಂದ ಧನುಸು ರಾಶಿಯವರಿಗೆ ತೃತೀಯ ಭಾವದಲ್ಲಿ ಬರುತ್ತೆ ಗೋಚಾರ. ಹಾಗೂ ಭಾಗ್ಯಾಧಿಪತಿಯಾದ ಸೂರ್ಯಗ್ರಹರು ಹದಿನಾಲ್ಕನೇ ತಾರೀಕು ನಂತರ ನಿಮ್ಮ ತೃತೀಯ ಭಾವದಲ್ಲೇ ಬರ್ತಾರೆ. ರಾಷ್ಟ್ರಾಧಿಪತಿ ಮತ್ತು ಪಂಚಮಾಧಿಪತಿಯಾದ ಮಂಗಳ ಗ್ರಹರು ಕೂಡ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕಿನಂದು ತೃತೀಯ ಭಾವ ತೃತೀಯ ಭಾವದಲ್ಲಿ ಗೋಚಾರವಾಗ್ತಿರುವಂಥದ್ದು. ಈ ರೀತಿ ಧನುಸ್ ರಾಶಿಯವರಿಗೆ ಪಂಚಗ್ರಹ ಕ್ರೂಟ ತೃತೀಯ ಭಾವದಲ್ಲಿ, ಉಳಿದಂತೆ ಗುರು, ಶನಿ ಮತ್ತು ಚಂದ್ರನ ಗೋಚಾರ ಸಾಮಾನ್ಯ ಸ್ಥಿತಿಯಲ್ಲಿ ಜರುಗುವಂಥದ್ದು. ಈ ರೀತಿ ಗ್ರಹಗಳ ಗೋಚಾರ ಧನುಸ್ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಇರುತ್ತಮ್ಮ.
ಗುರುಜಿ, ನೀವು ತಿಳಿಸಿದ್ರಿ ನವಗ್ರಹಗಳ ಗೋಚಾರದ ಗೋಚಾರ ಹೇಗೆ ನಡೀತಾ ಇದೆ ಅಂತ ಹೇಳಿ. ಇನ್ನು ಅದರ ಪ್ರಭಾವ ಧನುರಾಶಿಯವರಿಗೆ ಎಷ್ಟು ಮಟ್ಟಿಗೆ ಬೀರ್ತಾ ಇದೆ, ಆಚರಣೆಗಳ ಭಾಗವಾಗಿ ಏನ್ ಮಾಡ್ಕೊಳ್ಬೇಕು?
ನೋಡಿ, ಮೊದಲೇದಾಗಿ ಆಚರಣೆಗಳ ಭಾಗದಲ್ಲೇ ನೋಡೋದಾದರೆ ಚಾಂದ್ರ ಸೌರ ಮಹಾಶಿವರಾತ್ರಿ ಫೆಬ್ರವರಿ ಹದಿನೈದನೇ ತಾರೀಕಂದು ಜರುಗ್ತಾ ಇದೆ. ಅವತ್ತು ವಿಶೇಷವಾಗಿ ಜಗತ್ತಿನಾದ್ಯಂತ ಮಹಾಶಿವನ ಆರಾಧನೆ, ಉಪವಾಸ ಇದೆಲ್ಲ ಜರುಗುತ್ತೆ. ಹದಿನಾಲ್ಕನೇ ತಾರೀಕು ವಿಶೇಷವಾಗಿ ಶನಿಯ ಪ್ರದೋಷನೇ ಪ್ರದೋಷ ಇರುವಂಥದ್ದು. ಅವತ್ತು ಕೂಡ ಶಿವನ ಆರಾಧನೆ ಮತ್ತು ನಂದಿಯ ಆರಾಧನೆ ವಿಶೇಷವಾಗಿ ಜರುಗುವಂಥದ್ದು. ಒಟ್ಟಿನಲ್ಲಿ ಶಿವಭಕ್ತರಿಗೆ ಅದ್ಭುತವಾದ ಮಹಾಪರ್ವಕಾಲ ಈ ಒಂದು ಫೆಬ್ರವರಿ ಮಾಸ ಅಂತಲೇ ಹೇಳ್ಬೋದು. ಫೆಬ್ ಫೆಬ್ರವರಿ ಮಾಸ ಅಂದರೆ ದೇಹದಲ್ಲಿ ಒಂದು ಶಕ್ತಿ, ಎನರ್ಜಿ, ಪಾಸಿಟಿವ್. ಶಿವ ಅಂದ್ರೇ ಶಕ್ತಿ, ಎನರ್ಜಿನ ಸೂಚಕ.
ಹೌದು
ಆಗಿರುವಂಥ ದೇವರು ಆಗಿರೋದ್ರಿಂದ. ಇನ್ನು ಗ್ರಹ ಗೋಚಾರವಾಗಿ ವಿಸ್ತೃತವಾಗಿ ತಾವು ಹೇಳಿದ್ರಿ, ಆಲ್ರೆಡಿ ಮೂರನೇ ಮನೇಲಿ ರಾಹು ಇರುವಂಥದ್ದು, ಬುಧ ಕೂಡ ಮೂರನೇ ತಾರೀಕು ನಂತರ ಅಲ್ಲೇ ಬರುವಂಥದ್ದು. ರಾಹು ಬುಧ ಕಾಂಬಿನೇಷನ್ನು ತುಂಬ ಒಳ್ಳೆಯದು. ಅಂದರೆ ಧೈರ್ಯ, ಸಾಹಸ, ಪರಾಕ್ರಮದ ಬುದ್ಧಿವಂತಿಕೆಯಿಂದ, ಚಾಣಾಕ್ಷತನೆಯಿಂದ, ಒಳ್ಳೆಯ ಒಂದು ಯುಕ್ತಿಯಿಂದ ಕೆಲಸ ಮಾಡ್ಬೋದು ಧನುಸ್ ರಾಶಿಯವರಿಗೆ. ಮತ್ತು ಶರೀರ ಕೂಡ ಬಲಿಷ್ಠವಾಗುತ್ತೆ, ದೇಹದಂಡ ಉತ್ತಮವಾಗುತ್ತೆ. ಶುಕ್ರನ ಗೋಚಾರ ಕೂಡ ನಿಮಗೆ ಆರನೇ ತಾರೀಕು ಜರುಗ ಆರನೇ ತಾರೀಕು ನಂತರ ಜಗ ಜರುಗೋದ್ರಿಂದ ಇಲ್ಲಿ ನಿಮಗೆ ತೃತೀಯ ಲಾಭಾಧಿಪತಿ, ಷಷ್ಠ ಲಾಭಾಧಿಪತಿಯಾಗಿರೋ ಶುಕ್ರ ಗ್ರಹರು ತೃತೀಯ ಭಾವದಲ್ಲಿ ಬರೋದ್ರಿಂದ ರಾಹು, ಬುಧ ಮತ್ತು ಶುಕ್ರ ಮಿಶ್ರಿತ ಫಲಗಳು ಕ ಕೆಲಸಕ್ಕೆ ಸಂಬಂಧಪಟ್ಟಂಥ ಕೆಲಸಕಾರರಿಗೆ ತುಂಬ ಒಂದು ಕೈ ತುಂಬ ಸಂಬಳ ಸಿಗುವಂಥದ್ದು, ಕೈ ತುಂಬ ಕೆಲಸ ಸಿಗುವಂಥ ಒಳ್ಳೆಯ ಯೋಗ ನಿರ್ಮಾಣ ಆಗ್ತಿದೆ. ಮತ್ತು ಇಲ್ಲಿ ತುಂಬ ವಿಶೇಷವಾಗಿ ಪಂಚಮಾಧಿಪತಿ ವ್ಯಯಾಧಿಪತಿಯಾದ ಮಂಗಳ ಗ್ರಹರು ಕೂಡ ತೃತೀಯ ಭಾವಕ್ಕೆ ಬರುವಂಥದ್ದು, ಇದು ಒಂದು ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ಅಂದರೆ ಈ ವಿಪರೀತ ರಾಜಯೋಗ ಅಂತ ಹೇಳ್ತೀವಿ. ಅಂದರೆ ದಿಢೀರಾಗಿ ಒಳ್ಳೆ ಕೆಲಸಗಳಿಗೂ ಅನುಕೂಲತೆ ಆಗುವಂಥದ್ದು. ಅದರಲ್ಲೂ ಇನ್ಸೂರೆನ್ಸ್ ಸೆಕ್ಟರ್ ಇರೋರಿಗೆ, ರಿಯಲ್ ಎಸ್ಟೇಟಲ್ಲಿರೋರಿಗೆ ತುಂಬ ಒಳ್ಳೆಯದು ಕುಜನ ಒಂದು ಪ್ರಭಾವ ಅಂತ ಹೇಳ್ತೀವಿ. ಇನ್ನು ವಿಶೇಷವಾಗಿ ಸೂರ್ಯ ಭಗವಾನರು, ನಿಮಗೆ ಭಾಗ್ಯಾಧಿಪತಿಯಾದ ಸೂರ್ಯ ಭಗವಾನರು ತೃತೀಯ ಭಾವಕ್ಕೆ ಹದಿನಾಲ್ಕನೇ ತಾರೀಕು ಬಂದು ರೋಗ, ರಿಪು, ರಿಣು, ಶತ್ರು ಇದರಿಂದ ದೂರ, ಅಂದರೆ ಆರೋಗ್ಯ ಸಮಸ್ಯೆಯಿಂದ ದೂರ ಮಾಡುವಂಥದ್ದು. ವಿಶೇಷವಾಗಿ ಸೂರ್ಯ ಆರೋಗ್ಯಕಾರಕನಾಗಿರುವಂಥ ಗ್ರಹ ಆಗಿರೋದ್ರಿಂದ ಆದಷ್ಟು ದೇಹವನ್ನು ಬಲಾಢ್ಯ ಮಾಡುವಂಥದ್ದು, ವ್ಯಾಜ್ಯಗಳಿಂದ, ಶತ್ರುಬಾಧೆಗಳಿಂದ ನಿವಾರಣೆ ಮಾಡುವಂಥದ್ದು. ಈ ರೀತಿ ಸೂರ್ಯ ಭಾಗ್ಯಾಧಿಪತಿ ಅಂದರೆ ನಿಮಗೆ ಒಂದು ದೈವಾನುಗ್ರಹದ ವಿಚಾರವಾಗಿ ಕೂಡ ತುಂಬ ಒಳ್ಳೆಯದು ಧನುಸು ರಾಶಿಯವರಿಗೆ ಈ ಒಂದು ಫೆಬ್ರವರಿ ಮಾಸದಲ್ಲಿ ಅಂತ ತೋರಿಸ್ತಾ ಇದೆ.
ಗುರುಜಿ, ಇನ್ನು ನೀವು ಕೂಡ ತಿಳಿಸ್ಕೊಟ್ರೆ ಅದರ ಪ್ರಭಾವ ಯಾವ ರೀತಿಯಾಗಿ ನವಗ್ರಹಗಳ ಗೋಚಾರದ ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿ. ಇನ್ನು ಮುಂದುವರೆದ ಭಾಗವಾಗಿ ನೋಡೋದಾದ್ರೆ ಯಾರು ರಾಶಿಯ ರಾಶ್ಯಾಧಿಪತಿ ಇರ್ತಾರೆ ಅವರ ಒಂದು ಗೋಚರ ಯಾವ ರೀತಿಯಾಗಿ ಜರುಗ್ತಾ ಇದೆ, ಅದರಿಂದ ಏನೇನು ಅನುಕೂಲತೆಗಳನ್ನ ಧನುರಾಶಿಯವರು ಪಡೆದುಕೊಳ್ತಾ ಇದ್ದಾರೆ.
ನೋಡಿ, ರಾಶಿಯ ರಾಶಾಧಿಪತಿಯ ಗೋಚಾರ ಸಪ್ತಮ ಭಾವದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಇರೋದ್ರಿಂದ ದಾಂಪತ್ಯಕ್ಕಾಗಿರ್ಬೋದು, ಮದುವೆ ವಿಚಾರಕ್ಕಾಗಿರ್ಬೋದು, ಮಾತುಕತೆಗಾಗಿರ್ಬೋದು, ಸೋಷಲ್ ಪಾರ್ಟ್ನರ್ಶಿಪ್, ಪಬ್ಲಿಕ್ ಪಾರ್ಟ್ನರ್ಶಿಪ್ಗೆ ತುಂಬ ಒಳ್ಳೆಯ ವಿಚಾರ ಅಂತ ಹೇಳ್ತೀವಿ. ಮತ್ತು ಇಲ್ಲಿ ತುಂಬ ವಿಶೇಷವಾಗಿ ಧನುಸು ರಾಶಿಯವರಿಗೆ ಸ್ವಲ್ಪ ಖರ್ಚು ವೆಚ್ಚಗಳು ಸ್ವಲ್ಪ ನಿಭಾಯಿಸೋದನ್ನು ಕಲಿಬೇಕು. ಮತ್ತು ತೃತೀಯ ಭಾವದಲ್ಲಿ ಧನುಸು ರಾಶಿಯವರಿಗೆ ಷಷ್ಠ ಶಶ್ ಒಂದು ಪಂಚಗ್ರಹ ಕೂಟ ಆಗ್ತಿರೋದ್ರಿಂದ ಒಳ್ಳೆ ಶಕ್ತಿ ವೃದ್ಧಿ ಆಗುತ್ತೆ, ತೋಳುಗಳಲ್ಲಿ ಬಲ ಜಾಸ್ತಿ ಆಗುತ್ತೆ, ದ ಒಂದು ದೇಹದ ಪುಷ್ಟಿ ಆಗುತ್ತೆ. ಆಮೇಲೆ ಧೈರ್ಯ, ಸಾಹಸ, ಪರಾಕ್ರಮ ಅಂತ ಹೇಳ್ತೀವಿ ಮೂರನೇ ಭಾವ. ಸೊ ಮೂರನೇ ಭಾವದಲ್ಲಿ ಎದುರೋದ್ರಿಂದ ಶಸ್ತ್ರಗಳ ಅಭ್ಯಾಸ, ಶಾಸ್ತ್ರಗಳ ಪರಿಣಿತಿ ಪಡೆಯುವಂಥದ್ದು, ಸಂತಾನದಲ್ಲಿ ಉತ್ತಮ ಫಲ ನಿಮಗೆ ದೊರಕುವಂಥದ್ದು ಒಳ್ಳೆಯದಾಗುತ್ತೆ. ಇನ್ನು ಸಾಮಾನ್ಯವಾಗಿ ವಿಶೇಷವಾಗಿ ಈ ಒಂದು ಧನುಸು ರಾಶಿಯವರಿಗೆ ಹೊಸ ಅವಕಾಶಗಳು ಹುಡ್ಕೊಂಡು ಬರುವಂಥದ್ದು, ಅಲ್ಪ ಪ್ರಯಾಣ, ಗುತ್ತಿಗೆದಾರರಿಗೆ ಶುಭವಾದ ಮಾಸ, ಹೋಟೆಲ್ ಉದ್ಯಮಿಗಳಿಗೆ ಬಹಳ ಉತ್ತಮ, ದೀರ್ಘಕಾಲಿಕ ಸಮಸ್ಯೆಗಳು ಈ ತಿಂಗಳು ನಿಮಗೆ ಪರಿಹಾರ ಖಂಡಿತ ಸಿಗುತ್ತೆ. ಸ್ತ್ರೀಯರಿಗೆ ಉತ್ತಮವಾದ ತಿಂಗಳಾಗುತ್ತೆ ಧನುಸು ರಾಶಿಯವರಿಗೆ. ವಸ್ತು, ವಸ್ತ್ರ ಖರೀದಿ, ವಾಹನ ಖರೀದಿ ಅತ್ಯುತ್ತಮವಾದ ಮಾಸ ಅಂತ ಹೇಳ್ತೀವಿ. ಬಂಧುಗಳ ಆಗಮನದಿಂದ ಮಾನಸಿಕ ಸಂತೋಷ, ತಿಂಗಳ ಕೊನೆಯ ಹಂತದಲ್ಲಿ ಶುಭ ಫಲ ಹೆಚ್ಚಾಗಿ ದೊರಕುವಂಥದ್ದು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಉತ್ತಮವಾದ ಮಾಸ.
ಈ ಒಂದು ಧನುಸು ರಾಶಿಗೆ ಸಂಬಂಧಿಸಿದ ರಾಜಕೀಯ ಕ್ಷೇತ್ರದಲ್ಲಿ ಇದ್ದವರಿಗೆ ಸಣ್ಣ ಪುಟ್ಟ ಬದಲಾವಣೆಗಳು, ಸ್ಥಾನ ಪಲ್ಲಟಗಳು ಆಗ್ಬೋದು. ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲಸಕ್ಕೆ ಅರ್ಜಿ ಹಾಕಿದರೆ ಈ ತಿಂಗಳು ತುಂಬ ಒಳ್ಳೆಯದಾಗುವಂಥದ್ದು. ಎಲ್ಲ ಎಲ್ಲ ಕೆಲಸ ಕಾರ್ಯಗಳು ಈ ಒಳ್ಳೆಯದಾಗುತ್ತೆ. ಸ್ನೇ ಒಂದು ಸ್ನೇಹಿತರಿಂದ ಸಹಾಯ ಸಿಗುವಂಥದ್ದು, ಆಕಸ್ಮಿಕ ಧನಲಾಭ, ನೂತನ ವ್ಯಾಪಾರ ವಹಿವಾಟು ಉತ್ತಮವಾಗುವಂಥ ಮಾಸ. ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಚೆನ್ನಾಗಿ ಸಿಗುವಂಥದ್ದು. ಸಣ್ಣ ಪುಟ್ಟ ವ್ಯಾಪಾರಗಳಿಗೂ ಕೂಡ ಹೆಚ್ಚಿನ ಲಾಭ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾದರೂ ಕೂಡ ಬ್ಯಾಲೆನ್ಸ್ ಮಾಡ್ಕೊತೀರಾ. ವಿಶೇಷವಾಗಿ ನಮ್ಮ ಅನ್ನದಾತರು ರೈತರಿಗೆ ಒಂದು ಉತ್ತಮವಾದ ಮಾಸ, ಒಳ್ಳೆಯ ಭೋಜನ, ಕುಟುಂಬದಲ್ಲಿ ಸಣ್ಣ ಪುಟ್ಟ ಏನಾದರೂ ವ್ಯಾಜ್ಯಗಳಿದ್ರೆ ಬ್ಯಾಲೆನ್ಸ್ ಮಾಡ್ತೀರಾ. ಬಂಡವಾಳ ಹೂಡಿಕೆಗೆ ಅಂದರೆ ಇನ್ವೆಸ್ಟ್ಮೆಂಟ್ ಅಂತ ಬಿಸ್ನೆಸ್ ಅಂತ ನೋಡೋದಾದರೆ ತುಂಬ ಉತ್ತಮವಾದ ಮಾಸ. ಸ್ವಂತ ನಿರ್ಧಾರಗಳು, ಇಂಡಿಪೆಂಡೆಂಟ್ ಡಿಸಿಷನ್ಸು ಅದು ತೊಗೊಳಕ್ಕೆ ತುಂಬ ಒಳ್ಳೆಯದು ಹೇಳ್ತೀವಿ. ವ್ಯಾಪಾರದಲ್ಲಿ ಮತ್ತು ಕೆಲಸ ಮಾಡುವ ಸ್ಥಳದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು. ಆದರೆ ನೀವು ಹೊಸ ಹೆಜ್ಜೆ ಇಡುವುದರಿಂದ ನಿಮಗೆ ಸ್ವಲ್ಪ ಎಚ್ಚರಿಕೆಯಿಂದ ಇಡಿ. ಸೊ ಇಲ್ಲಿ ಯಾವುದೇ ರೀತಿ ಹೊಸ ಕೆಲಸಕ್ಕೆ ಕೈ ಹಾಕ್ಬೇಕಾದ್ರೆ ಒಂದಲ್ಲದೆ ಎರಡು ಸತಿ ಯೋಚನೆ ಮಾಡಿ ಮಾಡಿ. ವಿವಾಹಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ದೂರ ಆಗುತ್ತೆ, ಮುಂದುವರಿತೀರಾ. ಸೊ ಅತ್ಯಂತ ಶುಭ ಮತ್ತು ಬಲಿಷ್ಠವಾಗಿರುವಂಥ ಫಲ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಗ್ರಹ ಗೋಚಾರ ವಿಸ್ತೃತ ಪ್ರಭಾವ, ರಾಶ್ಯಾಧಿಪತಿಯ ಪ್ರಭಾವ ಈ ಒಂದು ಧನುಸು ರಾಶಿಯವರಿಗೆ ಸಿಗ್ತಾ ಇದೆ.
ಗುರೂಜಿ, ಇನ್ನು ಧನುರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳ ಅನುಸಾರ ಯಾವ್ಯಾವ ಫಲಗಳನ್ನ ಪಡೆದುಕೊಳ್ತಾ ಇದ್ದಾರೆ, ಸಮಸ್ಯೆ ಅಥವಾ ದೋಷ ಬಂದಂತಹ ಸಂದರ್ಭದಲ್ಲಿ ಪರಿಹಾರ ಏನ್ ಮಾಡ್ಕೊಳ್ಬೇಕು?
ನೋಡಿ, ತುಂಬ ವಿಶೇಷವಾಗಿ ಮೂರು ನಕ್ಷತ್ರಗಳು ಬರುತ್ತೆ ಇಲ್ಲಿ. ಮೂಲ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ ಅಂತ ಹೇಳ್ತೀವಿ. ಸೊ ಮೂಲ ನಕ್ಷತ್ರದವರ ವಿಚಾರದಲ್ಲಿ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಅಂತ ಹೇಳ್ತೀವಿ, ಹೊಸ ಅವಕಾಶಗಳು ಹುಡ್ಕೊಂಡ್ಬರುತ್ತೆ. ಪೂರ್ವಾಷಾಢ ನಕ್ಷತ್ರದ ವಿಚಾರದಲ್ಲಿ ಸಕ್ಸಸ್ ನಿಮ್ಮ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ. ಉತ್ತರಾಷಾಢ ನಕ್ಷತ್ರದಲ್ಲಿ ನಿಮ್ದು ಯಾವುದೋ ಒಂದು ಯೋಜನೆ ವಿಚಾರವಾಗಿ ನಿಮಗೆ ಅತ್ಯಂತ ಫೋಕಸ್ ಆಗಿ ಕೆಲಸ ಮಾಡ್ತೀರಾ, ಅದರಿಂದ ಕೆಲಸ ಕಂಪ್ಲೀಷನ್ ಬೇಗ ಆಗುತ್ತೆ. ಆದಷ್ಟು ಪ್ರತಿಯೊಂದು ಗುರುವಾರ ಗುರುವಾರ ಒಂದು ಕಡಲೆಕಾಳನ್ನು ಎಲ್ಲಾದರೂ ದೇವಸ್ಥಾನದಲ್ಲಿ, ವಿಶೇಷವಾಗಿ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಡಲೆಕಾಳನ್ನು ಇವರು ಸಂಜೆ ಗೋಧೂಳಿ ಸಮಯದ ನಂತರ ಗುರುವಿನ ಮೂಲ ಮಂತ್ರ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತ ಬರುತ್ತೆ. ಈ ಮಂತ್ರ ಹೇಳಿ ಅಲ್ಲಿ ಆ ದೇವಸ್ಥಾನದಲ್ಲಿ ಕೊಟ್ಟರೆ ಇವರಿಗೆ ಧನುಸು ರಾಶಿಯವರಿಗೆ ಇರುವಂಥ ದೋಷಗಳು ತಗ್ಗಿ ಎಲ್ಲ ಒಳ್ಳೆಯದಾಗುವಂಥದ್ದು ಈ ಮಾಸದಲ್ಲಿ ಜರುಗುತ್ತಮ್ಮ.
ಗುರೂಜಿ, ನೀವೇನ್ ವಿಶೇಷ ಸೂಚನೆ ನೀಡ್ತೀರಾ ಧನುರಾಶಿಯವರಿಗೆ?
ವಿಶೇಷವಾಗಿ ಧನುಸು ರಾಶಿಯವರಿಗೆ ರಾಹುವಿನ ಪ್ರಭಾವ ಜಾಸ್ತಿ ಇರೋದ್ರಿಂದ ಯಾವುದೇ ಪ್ಲಾಸ್ಟಿಕ್ಕಿನ ವಸ್ತು ಖರೀದಿ ಮಾಡಬೇಡಿ. ಅದು ಪ್ಲಾಸ್ಟಿಕ್ ತಟ್ಟೆ ಆಗಿರ್ಬೋದು, ಪ್ಲಾಸ್ಟಿಕ್ ಆಟಿಕೆ ಸಾಮಾನು ಆಗಿರ್ಬೋದು, ಪ್ಲಾಸ್ಟಿಕ್ಕನ್ನು ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. ಅದರಿಂದ ಧನುಸು ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ.
ಧನುರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಬಹುಮುಖ್ಯ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ. ಗುರೂಜಿ ತಿಳಿಸ್ತೀರಾ?
ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ದ್ವಿತೀಯ ತಿಥಿ, ಕೃಷ್ಣ ಪಕ್ಷ, ಮಘ ಮಘ ನಕ್ಷತ್ರ ಇರುವಂಥದ್ದು, ಶೋಭಾನ ಯೋಗ ಮತ್ತು ಇವತ್ತಿನ ಬೆಂಗಳೂರಿನ ಕಾಲಮಾನದಲ್ಲಿ ಆರು ಗಂಟೆ ನಲವತ್ತಾರು ನಿಮಿಷಕ್ಕೆ ಸೂರ್ಯೋದಯ ಆದರೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ಇವತ್ತಿನ ಒಂದು ಮುಹೂರ್ತ ಭಾಗ ಅಂತ ನೋಡೋದಾದರೆ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ. ರಾಹುಕಾಲ ಯಮಗಂಡ ಕಾಲ ಒಂಬತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಏಳು ನಿಮಿಷ. ಗುಳಿಕ ಕಾಲ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆಯವರೆಗೂ ಇರುವಂಥದ್ದು. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ?
ವಿಶೇಷವಾಗಿ ಮಂಗಳವಾರ ಮಂಗಳಮಯವಾದ ವಾರ. ಹೊಸ ಕೆಲಸ ಪ್ರಾರಂಭ ಮಾಡಲು, ವ್ಯಾಜ್ಯಗಳನ್ನು ಬಗೆಹರಿಸಲು, ಮತ್ತು ಭೂಮಿ ಖರೀದಿಗೆ, ಭೂಮಿ ನೋಡೋದಕ್ಕೆ, ಭೂಮಿ ಟೋಕನ್ ಅಡ್ವಾನ್ಸ್ ಕೊಡೋದಕ್ಕೆ, ಭೂಮಿಗೆ ಸಂಬಂಧಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಂಗಳವಾರ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಗುರುಜಿ, ಇವತ್ತಿನ ದಿನ ಭವಿಷ್ಯವನ್ನು ಪ್ರಾರಂಭ ಮಾಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿ.
ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ನಿಮಗೆ ಸ್ವಲ್ಪ ಕಷ್ಟವಾಗಬಹುದು. ನಿಮ್ಮ ಅಸಾಮಾನ್ಯ ವರ್ತನೆ ನಿಮ್ಮ ಸುತ್ತಲಿನ ಜನರಲ್ಲಿ ಗೊಂದಲ ಕೆಡವಬಹುದು, ನಿಮಗೆ ಸ್ವಲ್ಪ ನಿರಾಸೆಗೊಳಿಸ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ವಿಶ್ರಾಂತಿಮಯವಾಗಿರುವಂಥ ಆನಂದದಾಯಕವಾಗಿರುವಂಥ ಒಳ್ಳೆಯ ದಿನ ವೃಷಭ ರಾಶಿಯವರಿಗಾಗಿದೆ.
ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ಸ್ವಲ್ಪ ಹೆಚ್ಚು ಹಣ ಮಾಡಲು ನವೀನ ಕಲ್ಪನೆಯನ್ನು ಬಳಸ್ಕೊಳ್ಳಿ. ಅತಿಥಿಗಳು ನಿಮ್ಮ ಮನೆಗೆ ಬಂದಾಗ ಒಂದು ಆಹ್ಲಾದಕರ ಅದ್ಭುತ ಸಂಜೆಯಾಗಿ ನಿಮಗೆ ಕಳೆಯುವಂಥದ್ದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಖಿನ್ನತೆಯನ್ನು ಹೊಡೆದೋಡಿಸಿ, ಇಲ್ಲಾಂದರೆ ನಿಮ್ಮನ್ನು ಆವರಿಸ್ಕೊಳ್ಳುವಂಥದ್ದು. ತ್ವರಿತ ಹಣ ಪಡೆಯುವ ಬಯಕೆ ಇವತ್ತು ನೀವು ಹೊಂದಿರ್ತೀರ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಇಂದು ಸಂಜೆ ವಿಭಿನ್ನ ಪ್ರತಿಕ್ರಿಯೆಗಳಿಂದ ಗುರು ಗುರುತಿಸಲ್ಪಡುತ್ತೆ. ಹೆಚ್ಚು ಚಿಂತಿಸುವ ಅಗತ್ಯ ಇಲ್ಲ. ನಿಮಗೆ ಸಂತೋಷ ನಿರಾಸೆಗಿಂತ ಹೆಚ್ಚು ಆನಂದ ನೀಡುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿಯವರಿಗೆ ಮಂಗಳವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ಸ್ನೇಹಿತರ ವರ್ತನೆ ನೋವು ತರಬಹುದು. ಶಾಂತವಾಗಿರಲು ಪ್ರಯತ್ನಿಸಿ. ಮತ್ತು ನಿಮಗೆ ಹಿಂದೆ ನೀಡುವ ಹಿಂದೆ ನೀಡುವ ದುಃಖದ ಬದಲು ಹೊಸ ಒಂದು ಖುಷಿಯನ್ನು ವ್ಯಕ್ತಪಡಿಸಿ. ಅದರಿಂದ ಯಾವುದೇ ರೀತಿ ದುಃಖ ಆಗೋದಿಲ್ಲ.
ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಗುರುಜಿ ವಾಟ್ಸಪ್ ಪ್ರಶ್ನೆ ಇತ್ತು, ತಗೊಂಡ್ಬಿಡೋಣ.
ಖಂಡಿತ.
ಗುರುಜಿ ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ. ಗುರುಜಿ ಮಣಿಕಂದನ್,
ಹ್ಞೂ ಹ್ಞೂ ಓಕೆ.
ಜನ್ಮ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ, ಜನ್ಮ ಸಮಯ ಬಂದು ಐದು ಗಂಟೆ ಮೂವತ್ತೆಂಟು ನಿಮಿಷ ಪಿ ಎಮ್ಗಳಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಗುರುಜಿ ಇವರು ಕೇರಳದಲ್ಲಿ ಹುಟ್ಟಿರೋದಂತ ಹೇಳ್ತಾ ಇದ್ದಾರೆ.
ಓಕೆ.
ಇವ್ರು ಕೇಳ್ತಾ ಇರೋಂಥ ಪ್ರಶ್ನೆ, ಫಾರಿನಲ್ಲಿ ಜಾಬ್ ಆಗಿದೆ, ಬಟ್ ನನಗೆ ಇಂಡಿಯಾನಲ್ಲೇ ಇಂಡಿಯಾದಲ್ಲೇ ಇದ್ದು ವರ್ಕ್ ಮಾಡಬೇಕು ಅನ್ನೋ ಆಸೆ ಇದೆ, ಏನು ಮಾಡಬೇಕು, ಏನು ಡಿಸೈಡ್ ತೊಗೋಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಗುರು.
ಹ್ಞೂ ಹ್ಞೂ ಓಕೆ. ಇವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಹುಟ್ಟಿರುವಂಥದ್ದು ಶನಿವಾರ, ಪುನರ್ವಸು ನಕ್ಷತ್ರ ಬರ್ತಾ ಇದೆ. ಮತ್ತು ರಾಶಿಯಲ್ಲಿ ವಿಶೇಷವಾಗಿ ಮಿಥುನ್ ರಾಶಿನೇ ಬರ್ತಾ ಇರುವಂಥದ್ದು. ಮಿಥುನ ಲಗ್ನ ಜಾತಕ, ಲಗ್ನದಲ್ಲಿ ಗುರು ಶನಿ ಇದ್ದಾರೆ. ಸೊ ಏನದು ಕೆಲಸದ ವಿಚಾರವಾಗಿ.
ಹೌದು.
ಹ್ಞೂ ಸೊ ಕೆಲಸದ ವಿಚಾರವಾಗಿ ನೋಡಿ ಅಂದರೆ ಗುರುದಶೆ ಶುಕ್ರ ಭುಕ್ತಿ ನಡೀತಾ ಇದೆ. ಬಟ್ ಇಲ್ಲಿ ಶುಕ್ರ ಅಷ್ಟೊಂದು ಅಸ್ತನಾಗಿರೋದ್ರಿಂದ ನಿಧಾನ ಫಲಗಳಂತ ಹೇಳ್ತೀವಿ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರವರೆಗೂ ಯಾವುದೇ ಬದಲಾವಣೆ ಮಾಡದಿರಂಗೆ ಅದರಲ್ಲೇ ಕಂಟಿನ್ಯೂ ಮಾಡಿದ್ರೆ ಒಳ್ಳೆಯದು. ಮುಂದೆ ಗುರುದಶ ಸೂರ್ಯ ಭುಕ್ತಿನಲ್ಲಿ ಡಿಸೆಂಬರ್ ಕಳೆದು ಜನವರಿ ಎರಡು ಸಾವಿರದ ಇಪ್ಪತ್ತೇಳರಿಂದ ಚೆನ್ನಾಗಿದೆ. ಕೆಲಸ ಕಾರ್ಯಗಳ ವಿಚಾರದಲ್ಲಿ ಹೆಚ್ಚು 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 ಪ್ರಗತಿ ಸಿಗುವಂಥದ್ದು. ಅಲ್ಲಿವರೆಗೂ ಯಥೇಚ್ಛವಾಗಿ ಅದನ್ನೇ ನಡೀತಾ ಇರುತ್ತೆ. ಸ್ವಲ್ಪ ಸಮಾಧಾನದಿಂದಿರಲಿ. ಬಲಗೈ ಕಿರಿಬೆರಳಲ್ಲಿ ಒಂದು ಆದಷ್ಟು ಒಂದು ಗ್ರೀನ್ ಎಮರಲ್ಡ್ ಅಂತ ಹೇಳ್ತೀವಿ, ಪಚ್ಚೆಯನ್ನು ಧರಿಸೋದ್ರಿಂದ ಇವರಿಗೆ ಒಳ್ಳೆಯದಾಗುತ್ತೆ.
ಯಾರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ ನೀವು ಇವತ್ತಿನ ಸಂಚಿಕೆಯನ್ನ ವೀಕ್ಷಿಸಿದ್ರೆ ಗುರುಜಿಗಳು ತಿಳಿಸಿರುವಂತಹ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ತುಲಾರಾಶಿ.
ನಿಮ್ಮ ಬಗ್ಗೆ ನಿಮಗೆ ಉತ್ತಮ ಅಭಿಪ್ರಾಯ ಬರಲು, ಒಳ್ಳೆ ಕೆಲಸಗಳನ್ನು ಮಾಡಲು ಒಂದು ಅದ್ಭುತವಾದ ದಿನ. ಭೂಮಿ ಖರೀದಿಸಿದ ಹಾಗೆ ಅದನ್ನು ಮಾರಾಟ ಮಾಡಲು ಬಯಸಿರುವ ಬಯಸುವ ಜನರಿಗೂ ಕೂಡ ಇವತ್ತು ಒಳ್ಳೆ ಖರೀದಿದಾರರು ಸಿಗ್ತಾರೆ.
ತುಲಾರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ವಿಶ್ರಾಂತಿ ಪಡೆಯಲು ಸಾಧ್ಯವಾಗುವ ಒಂದು ದಿನ. ನಿಮ್ಮ ಸ್ನಾಯುಗಳಿಗೆ ವಿಶ್ರಾಂತಿ ನೀಡಿ, ತೈಲಾಭ್ಯಂಗನ ಮಾಡಿ, ನಿಧಾನ ನಿಧಾನವಾಗಿ ಕೆಲವೊಂದು ಯೋಗಾಸನಗಳನ್ನು ಮಾಡುವಂಥದ್ದು, ಕೋಪ ನಿಯಂತ್ರಣ ಮಾಡಿಕೊಂಡ್ರೆ ದಿನ ಒಳ್ಳೆಯದಾಗುತ್ತೆ.
ಮುಂದಿನ ರಾಶಿ ಧನುರಾಶಿಯವರಿಗೆ ಮಂಗಳವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ತುಂಬ ಪ್ರಯಾಣ ಸ್ವಲ್ಪ ನಿಮಗೆ ದಣಿವನಿಸ್ಬೋದು. ಡೈರಿ ಉದ್ಯಮಕ್ಕೆ ಸೇರುವವರು ಇಂದು ಆರ್ಥಿಕ ಲಾಭವನ್ನು ಪಡೆಯುವ ಖಂಡಿತ ಒಳ್ಳೆಯ ಪ್ರಬಲ ಸಾಧ್ಯತೆ ಹೆಚ್ಚಾಗಿದೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಆರೋಗ್ಯ ದೃಷ್ಟಿಯಿಂದ ಉತ್ತಮವಾಗಿರುವಂಥ ದಿನ. ನಿಮ್ಮ ಹರ್ಷಚಿತ್ತದ ಮನಸ್ಸು ಒಂದು ಒಳ್ಳೆಯ ಟಾನಿಕ್ ರೀತಿಯಾಗಿ ಕೆಲಸ ಮಾಡುತ್ತೆ. ದಿನ ಆತ್ಮವಿಶ್ವಾಸದಿಂದ ಕೂಡಿರುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ಆಶಾವಾದಿಗಳಾಗಿರಿ. ಜೀವನದ ಉಜ್ವಲ ಬದಿಯನ್ನು ನೋಡಿ ನಿಮ್ಮ ಆತ್ಮವಿಶ್ವಾಸ ಭರಿತ ನಿರೀಕ್ಷೆಗಳು ನಿಮ್ಮ ಭರವಸೆ ಮತ್ತು ಆಸೆಗಳನ್ನು ಸಾಕ್ಷಾತ್ಕಾರಗೊಳಿಸಲು ಇವತ್ತು ಸಹಾಯ ಮಾಡುವಂಥ ಸಕಾರಾತ್ಮಕ ದಿನ.
ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನಿಮ್ಮ ಹಠಾತ್ ಪ್ರವೃತ್ತಿ ನಿಮ್ಮ ಬಗ್ಗೆ ಗಂಭೀರವಾದ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಕೆಲಸದ ಸ್ಥಳದಲ್ಲಿ ಅಥವಾ ವ್ಯಾಪಾರದಲ್ಲಿ ಯಾವುದೇ ಅಗಾರ್ ಅಜಾಗರೂಕತೆಯಿಂದ ನೀವು ಇರುವುದನ್ನು ಸ್ವಲ್ಪ ಅಲಕ್ಷಿಸಿ, ಇಲ್ಲಾಂದರೆ ಆರ್ಥಿಕ ನರ್ತ ನಿಷ್ಠ ಒಂದು ನಷ್ಟವನ್ನು ಹೊಂದುವಂಥ ದಿನ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯವಾಗಿದ್ದು ಪ್ರಶ್ನಾ ಸಮಯ ಭಾಗ ಮತ್ತೊಂದು ಪ್ರಶ್ನೆ ಇದೆ ಗುರುಜಿ, ತಗೊಳ್ಬೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ಕಂದಸ್ವಾಮಿ.
ಹ್ಞೂ ಹ್ಞೂ ಓಕೆ.
ಜನ್ಮ ದಿನಾಂಕ ಇಪ್ಪತ್ತೊಂದು ಒಂಬತ್ತು ತೊಂಬತ್ತೈದು,
ಹ್ಞೂ ಹ್ಞೂ
ಜನ್ಮ ಸಮಯ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಪಿ ಎಂಗಳಲ್ಲಿ.
ಓಕೆ.
ಇವರು ಹುಟ್ಟಿರುವಂಥದ್ದು ತಮಿಳ್ನಾಡು ಕೊಯಂಬತ್ತೂರು ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ಓಕೆ.
ಇವರು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ರಂತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ.
ಹ್ಞೂ ಹ್ಞೂ
ಟೂ ಇಯರ್ಸ್ ಚೆನ್ನಾಗಿ ರನ್ ಆಯ್ತಂತೆ. ಲಾಸ್ಟ್ ಇಯರಿಂದ ರನ್ನಿಂಗ್ ಸ್ಲೋ ಇದೆ, ಕಂಟಿನ್ಯೂ ಮಾಡಬೇಕಾ ಅಥವಾ ಕ್ಲೋಸ್ ಮಾಡಬೇಕಾ ಹೇಗೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಸೊ ಅಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ, ಗುರುವಾರ ಹುಟ್ಟಿರುವಂಥದ್ದು. ಸೊ ಬಿಸ್ನೆಸ್ ವಿಚಾರವಾಗಿ ಸೂರ್ಯ, ಶುಕ್ರ ಮತ್ತು ಬುಧ. ಹತ್ತನೇ ಮೇಲೆ ಶುಕ್ರ ನೀಚ ಶುಕ್ರ ಅಂತ ಹೇಳ್ತೀವಿ. ಹತ್ತನೇ ಅಧಿಪತಿ ವಿಚಾರದಲ್ಲಿ ಕೂಡ ಅಂಥ ಒಳ್ಳೆ ಪೊಸಿಷನ್ ಇಲ್ಲ. ಸೊ ಶುಕ್ರ ದಶೆ ನಡೀತಿದೆ, ಆದರೆ ಶನಿ ಅಂತರ್ದಶೆ ನಡೀತಿರೋದ್ರಿಂದ ಬಿಸ್ನೆಸ್ ಖಂಡಿತ ಸ್ಲೋ ಇರುತ್ತೆ. ಇವರೇನಾದರೂ ಜನವರಿ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ತ ಹಂಗೇನೆ ಬಿಸ್ನೆಸ್ನ ಕಂಟಿನ್ಯೂ ಮಾಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಸ್ವಲ್ಪ ಕ್ಲೋಸ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಲಾಭ ಅಷ್ಟೊಂದು ಕಾಣಿಸ್ತಾ ಇಲ್ಲ ಬಿಸ್ನೆಸ್ಸಲ್ಲಿ. ಅಟ್ಲೀಸ್ಟ್ ಜನವರಿ ಎರಡು ಸಾವಿರದ ಇಪ್ಪತ್ತೇಳರ ನಂತರ ಇವರಿಗೆ ಗ್ರೋತ್ ಕಾಣಿಸ್ತಾ ಇದೆ.
ಓಕೆ, ನಮಗೆ ಪ್ರಶ್ನೆಯನ್ನು ಕಳುಹಿಸಿದಂತಹ ಕಂದಸ್ವಾಮಿ ಇವತ್ತಿನ ಸಂಚಿಕೆಯನ್ನು ನೀವು ವೀಕ್ಷಿಸಿದರೆ ನಿಮ್ಮ ಬಿಸ್ನೆಸ್ ಬಗ್ಗೆ ಗುರೂಜಿಗಳು ತಿಳಿಸಿದ್ದಾರೆ. ಗುರುಜಿ, ಪರಿಹಾರ ಏನೂ ಇಲ್ಲ.
ಸೊ ಇವರಿಗೆ ನೋಡಿ ಶುಕ್ರದಶೆ ನಡೀತಿದೆ. ಆದಷ್ಟು ಅಮ್ಮನವರ ಆರಾಧನೆ, ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಶುಕ್ರನ ಮೂಲ ಮಂತ್ರಗಳು ಓಂ ಶುಂ ಶುಕ್ರಾಯ ನಮಃ ಅಂತ ಜಪ ಮಾಡುವಂಥದ್ದು ಮನೆಯಲ್ಲಿ ಅಥವಾ ಅಮ್ಮನವ್ರ ದೇವಸ್ಥಾನದಲ್ಲಿ ಮಾಡಿಕೊಂಡ್ರೆ ಈ ಪರಿಹಾರ ಅವರಿಗೆ ಒಳ್ಳೆ ಕೆಲಸ ಮಾಡುತ್ತೆ.
ಸೊ ಈ ಪರಿಹಾರವನ್ನ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ಕಾರ್ಯಕ್ರಮವನ್ನ ಮುಗಿಸುವಂತ ಹಂತಕ್ಕೆ ಬಂದಿದ್ದೀವಿ. ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಸಾಕಷ್ಟು ವಿಚಾರಗಳನ್ನ ನಮ್ಮ ಗುರೂಜಿಗಳು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ.
ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.